ಅರವತ್ತ ಅರವತ್ತ ಒಂದು ವರ್ಷ ಆಯಿತು ನಮ್ಮ ಈ ಉಚ್ಚಿಲದಲ್ಲಿ ವಾಸ ಮಾಡ್ತಾ ಇರುವುದು. ಅರವತ್ತೊಂದು ವರ್ಷದಿಂದ ನಾವಿಲ್ಲಿ ಕಾಣ್ತಾ ಇರುವ ಪರಿಸ್ಥಿತಿಯನ್ನು ನೋಡಿ ನಮಗೆ ತುಂಬ, ನಾವು ಮೊನ್ನೆಯಿಂದ ಇಲ್ಲಿ ಎಲ್ಲ ಮನೆಗಳಿಗೆ ನೀರು ತುಂಬಿ ಎಲ್ಲ ತುಂಬ ಕಷ್ಟಪಟ್ಟಿದ್ದೇವೆ ನಾವು. ಅದು ಅಲ್ಲದೆ ರಾತ್ರಿ ಹೊತ್ತಲ್ಲಿ ನೀರು ತುಂಬಿ ಇಲ್ಲಿ ಆದಂಥ ಪರಿಸ್ಥಿತಿಯನ್ನು ನೋಡಿದ ಯಾರು ಯಾವ ಇಲ್ಲಿಯದ್ದು ಪಂಚಾಯತಿಯವರು ಬರಲಿಲ್ಲ, ಯಾರೂ ಬರಲಿಲ್ಲ ಇಲ್ಲಿಗೆ. ನಮ್ಮ ಇದು ಈ ಒಂದು ಪರಿಸ್ಥಿತಿಯನ್ನು ನೋಡಿ ಯಾರು ಬಂದು ನಮಗೇನೊಂದು ಇಲ್ಲಿ ಎಂತ ಎಂಥದ್ದು ಆಗಿದೆ, ಯಾವುದು ಆಗಿದೆ ಅಂತ ಕೇಳಲೂ ಇಲ್ಲ. ಅದಲ್ಲದೆ ಇದು ಇದು ನಮಗೆ ಈ ಮನೆಗಳಿಗೆ ನೀರು ಬರುವುದು ಈಗ ಹೊಸತೇನಲ್ಲ. ಸಾಧಾರಣ ಮಕ್ಕಳೆಲ್ಲ ಶಾಲೆಗೆ ಹೋಗುವಂಥ ರೋಡ್ ಇದು. ಇದನ್ನು ಸಾಧಾರಣ ಒಂದು ಹದಿನೈದು ವರ್ಷದಿಂದ ಆಯ್ತು ಇದಕ್ಕೆ ನಾವೆಲ್ಲ ಕಂಪ್ಲೇಂಟ್ ಕೊಡುವುದು ಮಾಡುವುದೆಲ್ಲ. ಹದಿನೈದು ವರ್ಷದಿಂದ ಇವತ್ತಿನವರೆಗೆ ಇದಕ್ಕೆ ಯಾವುದೋ ಒಂದು ಪರಿಹಾರ ಕಾಣಲಿಲ್ಲ. ಅಂತ ಇರುವಂಥ ಪರಿಸರ ಇದು ಪರಿಸರದಲ್ಲಿ ಇಲ್ಲಿ ನೀರು ಬಂದು ಇಂಥ ಇದು ಆದರೂ ಕೂಡ ಯಾರು ಇಲ್ಲಿಗೊಂದು ಬಂದು ಆಗಮಿಸದೇ ಇರುವುದು ದೊಡ್ಡ ಒಂದು ವಿಪರ್ಯಾಸದ ಕೆಲಸ ಇದು. ಮತ್ತೆ ಇಲ್ಲೊಂದು ಚರಂಡಿ ವ್ಯವಸ್ಥೆ ಇಲ್ಲ, ಒಂದು ನೀರು ಹೋಗುವ ವ್ಯವಸ್ಥೆ ಇಲ್ಲ. ಒಂದು ಇಲ್ಲೊಂದು ಅಂಡರ್ ಪಾಸ್ ಅನ್ನು ಮಾಡಿರ್ತಾರೆ. ಅಂಡರ್ ಪಾಸ್ ಮಾಡಿ ಕೂಡ ಅದರಲ್ಲಿ ಯಾವುದೋ ಒಂದು ನಮಗೊಂದು ಲಾಭ ಏನಿಲ್ಲ. ನಮಗೆ ಅದರಲ್ಲಿ ಈಗ ಆದಂಥ ಉಪದ್ರವ ನಮಗೆ ಜಾಸ್ತಿ ಆಗಿದೆ. ಅದು ಅಲ್ಲದೆ ನಾವು ಇಲ್ಲಿಂದ ಶಾಲೆ ಮಕ್ಕಳೆಲ್ಲ ಬೆಳಿಗ್ಗೆ ಹೊತ್ತಿನಲ್ಲಿ ಇಲ್ಲಿ ಇವರ ಮಸೀದಿ ಎಲ್ಲ ಇದೆ, ಮಸೀದಿಗೆಲ್ಲ ಹೋಗುವಂತ ಸಣ್ಣ ಸಣ್ಣ ಮಕ್ಕಳಿರುವುದು. ಈ ಮಕ್ಕಳೆಲ್ಲ ಈ ದಾರಿಯಿಂದಲೇ ಹೋಗ್ಬೇಕು, ಇದು ಅಲ್ಲದೆ ಬೇರೆ ದಾರಿ ಇಲ್ಲ ಅವರಿಗೆ ಹೋಗ್ಲಿಕ್ಕೆ. ಈ ಒಂದು ಅಂಡರ್ ಪಾಸ್ನಿಂದ ಹೋಗುವಾಗ ಅಲ್ಲಿ ಇರುವಂತ ಒಂದು ನೀರಿನದ್ದು ವ್ಯವಸ್ಥೆ, ಒಂದು ಒಂದು ನೀರು ಯಾವಾಗಲೂ ನೋಡುವಾಗ ಇದು ಒಂದು ಮಾಡಿ ಕೂಡ ಯಾವುದು ನಮಗೊಂದು ಪ್ರಯೋಜನಕ್ಕಿಲ್ಲ. ಅಲ್ಲಿಂದ ನೀರು ಬರೋದು, ಮೊನ್ನೆ ಬಂದು ಇಲ್ಲಿ ಮನೆಗಳಿಗೆಲ್ಲ ನುಗ್ಗಿದೆ. ವಾಪಸ್ ಇಲ್ಲಿ ಒಂದು ಹೋಗುವಂತ ಒಂದು ಹೊಳೆ ಉಂಟು, ಆ ಹೊಳೆ ಒಂದು ಹೂಳು ಎತ್ತುವ ಕೆಲಸವೂ ಕೂಡ ಇಲ್ಲಿ ಮಾಡಲಿಲ್ಲ. ಈಗೆಲ್ಲ ಕೂಡ ಅದು ಹಾಗೆ ಹೂಳು ಎತ್ತುವುದು, ಅಲ್ಲಿ ಹಾಕುದು, ಅದು ವಾಪಸ್ ಮಳೆ ಬರುವಾಗ ಅದಕ್ಕೆ ಬೀಳುವುದು, ಇಂತಹ ಕೆಲಸಗಳು ಇಲ್ಲಿ ಅದೆಲ್ಲ.
ಈಗ ಬಂದ್ ಮಾಡಿದರೆ ಆ ನೀರು ಹೇಗೆ ಹೋಗುದು ಇಲ್ಲಿ?
ಈಗ ನೀರನ್ನ ಈಗ ಇಲ್ಲಿ ಬಂದ್ ಮಾಡಿ ಈಗ ಇಲ್ಲಿ ಒಂದು ಎಂತದೊಂದು ಅರ್ಜೆಂಟ್ ಅರ್ಜೆಂಟ್ ಆಗಿ ಎಂತ ಒಂದು ಕಾಮಗಾರಿ ಮಾಡ್ತಾ ಇದ್ದಾರೆ.
ಈಗ ಇಲ್ಲಿ ನೀರು ಹೇಗೆ ಹೋಗುದು?
ಅದರಲ್ಲಿ ಕೂಡ ಯಾವುದೋ ಒಂದು ನಮಗೆ ಇಲ್ಲಿ ಶಾಶ್ವತ ಪರಿಹಾರ ಸಿಕ್ಕುವಂತ ನಮಗೆ ಭರವಸೆ ಇಲ್ಲ.
ಇಲ್ಲ, ಮುಖ್ಯವಾಗಿ ಚರಂಡಿ ವ್ಯವಸ್ಥೆ ಒಂದು ಮಾಡಲೇಬೇಕು. ಚರಂಡಿ ವ್ಯವಸ್ಥೆ ಇಲ್ಲದಿದ್ರೆ, ಕೊಳಚೆ ನೀರು ಹೋಗ್ಲಿಕ್ಕಿರುವಂತಹ ವ್ಯವಸ್ಥೆ ಇಲ್ಲದಿದ್ರೆ ನಮ್ಗೆ ಏನು ಮಾಡಿ ಸಹ ಪ್ರಯೋಜನ ಇಲ್ಲ. ಫಾರ್ ಎಕ್ಸಾಂಪಲ್, ನಾನು ಇಲ್ಲಿ ಬಂದು ತರ್ಟಿ ಒನ್ ಇಯರ್ಸ್ ಆಯ್ತು. ನಾನು ಫಸ್ಟ್ ಟೈಮ್ ನೋಡ್ತಾ ಇರೋದು, ಈ ನೀರು ಒಂದೇ ಸಮನೆ ಮನೆಯ ಒಳಗೆ ಬರ್ತಾ ಉಂಟು. ಅದಲ್ಲದೆ ರಾತ್ರಿ ಎರಡೂವರೆ ಗಂಟೆಗೆ ಆ ನೀರು ಬಂದದ್ದು, ಎಲ್ಲರೂ ನಿದ್ರಾವಸ್ಥೆಯಲ್ಲಿರುವ ಸಂದರ್ಭ. ನನಗೆ ತುಂಬಾ ಬೇಸರ ಆಯ್ತು ನೋಡಿ. ನಾವು ಎಚ್ಚೆತ್ತಿ ಇರುವ ಕಾರಣ ನಮ್ಗೆ ಗೊತ್ತಾಯ್ತು. ನಮ್ಮ ಮನೆಯ ಪರಿಸರದಲ್ಲಿ ಸುಮಾರು ಹತ್ತು ಮನೆಗಳು ನೀರಲ್ಲಿ ಮುಳುಗಿ ಹೋಗಿತ್ತು. ಮನೆ ಮಾತ್ರ ಅಲ್ಲ, ಅವರ ಮನೆಯ ಎಲ್ಲ ವಸ್ತುಗಳು ಕೂಡ ನೀರು ಪಾಲಾದವು. ಅವರಿಗೆ ಮರುದಿನಕ್ಕೆ ಬೇಕಾಗುವಂತಹ ವಸ್ತುಗಳು ಕೂಡ ಅಂಗಡಿಯಿಂದ ತಂದು ಮಾಡಬೇಕಾದ ಪರಿಸ್ಥಿತಿ ಬಂದಿತ್ತು ಮೊನ್ನೆ. ಸೊ ಆಗಿರುವಾಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು, ಪಂಚಾಯತ್ಗಳಾಗಿರ್ಬೋದು, ಸರಿಯಾದ ನಡವಳಿಕೆ ಕ್ರಮ ತೆಗೆಯದಿದ್ರೆ ಇದು ತುಂಬಾ ಕಷ್ಟಕರವಾದ ಪರಿಸ್ಥಿತಿಗೆ ಬರ್ಬೋದು. ಅದರಿಂದ ಯಾವುದೇ ಕೆಲಸ ಮಾಡದಿದ್ರು ಕೂಡ ಕಾಮಗಾರಿ ಆಗಿರ್ಬೋದು, ರಸ್ತೆ ನಿರ್ಮಾಣ ಆಗಿರ್ಬೋದು, ಮುಖ್ಯವಾಗಿ ಮೊದಲು ಮಾಡಬೇಕಾದ್ದು ನೀರು ಹೋಗ್ಲಿಕ್ಕಿರುವಂತ ಒಂದು ದಾರಿ. ಅದು ಅಂಡರ್ ಪಾಸಿನ ಸೈಡಿಂದಲೇ ಆಗ್ಬೋದು ಅಥವಾ ನಮ್ಮ ರೋಡ್ನ ಪಕ್ಕದಲ್ಲೇ ಆಗ್ಬೋದು. ಯಾವುದೇ ವ್ಯವಸ್ಥೆ ಇಲ್ಲಿ ಮಾಡದ ಕಾರಣ ಈ ರೀತಿ ಆಗಿರ್ಬೋದು ಅಂತ ನನ್ನ ಅನಿಸಿಕೆ.
ಈ ವರ್ಷದ
ಮಳೆಯಲ್ಲಿ ನಮ್ಮ ನ್ಯಾಷನಲ್ ಹೈವೇ, ರಾಷ್ಟ್ರೀಯ ಹೆದ್ದಾರಿ, ಇದರಲ್ಲಿ ಸರ್ವಿಸ್ ರೋಡ್ ಇಲ್ಲದೆ ಕೋಟೆಗರ್ನಲ್ಲಿ ಒಂದು ಅರ್ಧ ಕಿಲೋಮೀಟರ್ ಮಾಡಿದ್ದಾರೆ. ಬೀರಿಯೆಲ್ಲ ಅರ್ಧ ಕಿಲೋಮೀಟರ್, ಉಚ್ಚಿಲದಲ್ಲಿ ಏನು ಮಾಡಲಿಲ್ಲ. ಈ ನೀರೆಲ್ಲ ಕೆಳಗಿನ ಗುಡ್ಡೆ ಮನೆ ಕೆಳಗೆ ಬಯಲಿಗೆ ಎಲ್ಲ ನುಗ್ಗಿ ಕೆಲವು ಮನೆಗಳು ಡ್ಯಾಮೇಜ್ ಆಗಿದೆ. ಕೋಟೆಗರ್ನಲ್ಲಿ ಹೆದ್ದಾರಿಯಲ್ಲಿ ನೀರು ಹೋಗದೆ ಎಲ್ಲ ಬಂದಾಗಿತ್ತು. ಆಮೇಲೆ ಅದು ಉಚ್ಚಿಲದಲ್ಲಿ ಸಾಧಾರಣ ಮನೆಗೆಲ್ಲ ನುಗ್ಗಿ ತುಂಬ ಮನೆಗೆ ಡ್ಯಾಮೇಜ್ ಆಗಿದೆ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಸರ್ವಿಸ್ ರೋಡು, ಆಮೇಲೆ ಚರಂಡಿ ಇಲ್ಲದೆ ಕಾರಣ ಇದೆಲ್ಲ ಆಗುವುದು. ಇದನ್ನೆಲ್ಲ ನೋಡು ಸ್ಥಳೀಯ ಆಡಳಿತ ಇದನ್ನು ಸರಿ ಮಾಡಬೇಕಾದ ಅವರ ಕರ್ತವ್ಯ. ಈಗ ನಮಗೆ ಒಳ್ಳೆ ಡಿ ಸಿ ಅವರು ಬಂದಿದ್ದಾರೆ, ಅವರಿಗೆ ನಾವು ಮನವಿ ಮಾಡ್ತೇವೆ, ಇದನ್ನೆಲ್ಲ ಕೂಡಲೇ ಬಂದು ಸರಿ ಮಾಡಿ ಮಾಡಿ ಕೊಡಬೇಕಂತ ಹೇಳಿ ಈ ಮಾಧ್ಯಮ ಒಳಗೆ ನಾವು ನಿಮಗೆ ಕೇಳಿಕೊಳ್ತೇವೆ.
ಸಮಸ್ತ ಉಚ್ಚಿಲ ನಾಗರಿಕರ ಪರವಾಗಿ ಹತ್ತು ಹದಿನೈದು ವರ್ಷದಿಂದ ನಮಗೆ ರಾಷ್ಟ್ರೀಯ ಹೆದ್ದಾರಿಯ ಒಂದು ಅವೈಜ್ಞಾನಿಕ ಕಾಮಗಾರಿಯನ್ನು ಹೇಳಿ ಈಗ ಈ ವರ್ಷ, ಕಳೆದ ವರ್ಷವೂ ನೀರು ಬಂದಿದೆ, ಈ ವರ್ಷವೂ ನೆರೆ ನೀರು ಬಂದು ಹಲವಾರು ಮನೆಗಳಿಗೆ ಈ ವರ್ಷ ನಮಗೆ ಹೆಚ್ಚು ಕಮ್ಮಿ ಕಳೆದ ತಿಂಗಳು ಮೂವತ್ತನೇ ತಾರೀಕಿಗೆ ಬಂದಂತಹ ನೆರೆಯಲ್ಲಿ ಐವತ್ತ ಎಂಟು ಮನೆಗೆ ನೀರು ನುಗ್ಗಿ ಅವರ ಹಲವಾರು ಸಾಮಗ್ರಿಗಳು, ಮನೆಯಲ್ಲಿ ಗೃಹೋಪಯೋಗಿ ಸಾಮಾನು ಮತ್ತು ಅವರ ದಿನಬಳಕೆ ಸಾಮಾನು ಕೂಡ ನಷ್ಟವಾಗಿದೆ. ಸರ್ಕಾರದ ವತಿಯಿಂದ ಅವರಿಗೆ ಐದೈದು ಸಾವಿರ ರೂಪಾಯಿ ಪರಿಹಾರ ಕೊಟ್ಟಿದೆ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿದರೆ ಅವರ ಮನೆಯ ಒಂದು ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಸಾಕಾಗಲ್ಲ ಅಂತಲ್ಲ ಅವರ ಅಭಿಪ್ರಾಯ. ಒಂದು ಆ ಮನೆ ಮನೆಯೊಳಗೆ ಮನೆಯೊಳಗೆ ನೀರು ತುಂಬಿ ಈ ಕೆಸರು ಅಂದರೆ ಮಡ್ಡಿ ಥರ ಆ ಥರ ಕೆಸರಿತ್ತು. ಅದನ್ನು ಕ್ಲೀನ್ ಮಾಡಲಿಕ್ಕೆ ಒಬ್ಬೊಬ್ಬರು ಒಂದೊಂದು ಮನೆಯಲ್ಲಿ ಮೂರು ದಿವಸ ಹಿಡಿದಿದೆ, ಮೂರು ಮೂರು ಆಳುಗಳೆಲ್ಲ. ಅದಕ್ಕೆ ಒಂದು ಸಂಬಳ ಹಿಡಿದ್ರೆ ಎಷ್ಟೋ ಆಗುತ್ತೆ. ಸಡನ್ನಾಗಿ ಬರುವಂಥ ನೀರಿನ ಒಂದು ವ್ಯವಸ್ಥೆಯಲ್ಲಿ ಹಲವಾರು ಮನೆಗಳಿಗೆ ಮನೆ ಮನೆಗಳಿಗೆ ನೀರು ನುಗ್ಗಿ, ಅದೇ ಇಲ್ಲಿ ಸರ್ಕಾರಿ ಶಾಲೆ, ಅಂಗನವಾಡಿ ಶಾಲೆ, ಅದೇ ರೀತಿ ಉಚ್ಚಿಲ ಬೋವಿ ಶಾಲೆಯಲ್ಲಿರುವಂಥ ಅಂಗನವಾಡಿ ಶಾಲೆಗೆ ಅದು ರೈಲ್ವೆಯವರ ಒಂದು ಅವೈಜ್ಞಾನಿಕ ಅಂದರೆ ಅವರ ಒಂದು ಮಣ್ಣು ಒಂದು ಜರಿದು ಆ ಶಾಲೆಯಲ್ಲಿರುವಂಥ ನೀರೆಲ್ಲ ಬ್ಲಾಕ್ ಆಗಿ ಇವತ್ತು ಸಹ ತೆಗಿಲಿಲ್ಲ ಅದು. ಆ ಅಂಗನವಾಡಿ ಶಾಲೆ ಒಳಗೆ ಇವತ್ತು ನೀರು ಇದೆ. ಈ ಒಂದು ಪರಿಸರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಆಗಲಿ, ಈ ಸದರ್ನ್ ರೈಲ್ವೆ ಅವರ ನಮಗೆ ಈಗ ಹೆಡ್ ಆಫೀಸ್ ಇರೋದು ಅವರಿಗೆ ಪಾಲಕ್ಕಾಡು, ಇಲ್ಲಿ ಮಂಗಳೂರಲ್ಲಿ ಎದುರು ಏನು ಸಹ ನಮಗೆ ನಡೆಯುವುದಿಲ್ಲ. ಈಗ ಒಂದು ದಿವಸಕ್ಕೆ ಅರುವತ್ತು ಎಪ್ಪತ್ತು ಟ್ರೈನ್ ಮತ್ತು ಗೂಡ್ಸ್ ಆಗಿ ಹೋಗ್ತಾ ಉಂಟು. ವ್ಯವಸ್ಥಿತ ರೂಪ ನಮಗೆ ನಾವು ಏನು ಏನು ಬೇಕಾದರೂ ಮಾತಾಡಬೇಕಾದ್ರೆ ನಾವು ಪಾಲಘಾಟಿಗೆ ಮಾತಾಡಬೇಕು. ಇಲ್ಲಿ ಯಾವುದೇ ಒಂದು ವ್ಯವಸ್ಥೆ ಆಗದಂಥ ಒಂದು ರೀತಿ. ಆದ್ದರಿಂದ ತಕ್ಷಣ ನಮಗೆ ಮಂಗಳೂರು ಒಂದು ಒಂದು ಇದು ಕೊಡಬೇಕು ಅಂತೇಳಿ, ಕೇಂದ್ರವನ್ನು ಮಾಡಬೇಕಂತೇಳಿ ನಿಮ್ಮ ಈ ಪತ್ರ ಮುಖ ಈ ಮಾಧ್ಯಮ ಮುಖಾಂತರ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ನ್ಯಾಷನಲ್ ಹೈವೇಯಲ್ಲಿ ನಾವು ಹಲವಾರು ಸಾರಿ ಇಲ್ಲಿ ಪರವಾ ಪರಿವಾರ ಬಾರಿಂದ ಉಚ್ಚಿಲ ಸೇತುವೆ ತನಕ ಅವೈಜ್ಞಾನಿಕವಾಗಿರುವಂಥ ರೋಡು ಮತ್ತು ಮಳೆ ಬಂದರೆ ನೀರು ಹೋಗುವಂಥ ವ್ಯವಸ್ಥೆ ಇಲ್ಲ, ಇಲ್ಲಿ ತೋಡಿನ ವ್ಯವಸ್ಥೆ ಇಲ್ಲ. ಒಂದು ಕಡೆಯಿಂದ ಮಾಡಿದ್ದಾರೆ, ಒಂದು ಕಡೆಯಿಂದ ಮಾಡಿಲ್ಲ. ಈ ಬಗ್ಗೆ ನಾವು ಹಲವಾರು ಕಡೆ ಒಮ್ಮೆ ಡಿ ಸಿ ಅವರಿಗೆ ಮೂರು ನಾಲ್ಕು ಪತ್ರ ಬರೆದಿದ್ದೇನೆ. ಮತ್ತು ಈಗಲ ಅಷ್ಟು ಮೂವತ್ತು ತಾರೀಕಿಗೆ ನಮ್ಮ ಶಾಸಕರ ಪತ್ರದೊಂದಿಗೆ ಲಗತ್ತೀಕರಿಸಿ ಒಂದು ಪತ್ರವನ್ನು ಬರೆದಿದ್ದಾರೆ. ಅದಕ್ಕೆ ಅವರು ಹೇಳಿದ್ದು ಯಾಕೆಂತೇಳಿದ್ರೆ ನಾವು ಅಕ್ಟೋಬರಲ್ಲಿ ಈ ಕಾಮಗಾರಿಯನ್ನು ಸ್ಟಾರ್ಟ್ ಮಾಡ್ತೇವೆ ಅಂತೇಳಿ, ಪರಿವಾರ ಭಾರದಿಂದ ನಮ್ಮ ಉಚ್ಚಿಲ ಬ್ರಿಡ್ಜಿನ ತನಕ ಇದನ್ನು ಆದಷ್ಟು ಬೇಗನೆ ಈ ಕಾರ್ಯಕ್ರಮ, ಈ ಕಾಮಗಾರಿಯನ್ನು ಮಾಡಿಕೊಡ್ಬೇಕಂತ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ಕೇಳಿಕೊಳ್ತಾ ಇದ್ದೇನೆ. ಅದೇ ರೀತಿ ಜನಗಳಿಗೆ ಜನಗಳಿಗೆ ಆಗುವಂಥ ತೊಂದರೆಯನ್ನು ಸರಿಪಡಿಸಲು ಎಲ್ಲರೂ ನಮ್ಮ ಮಾಧ್ಯಮ ಮಿತ್ರರ ಮೂಲಕ ಎಲ್ಲರಿಗೂ ಡಿ ಸಿ ಆಗಲಿ, ಪೊಲೀಸ್ ಕಮಿಷನರ್ ಆಗಲಿ, ಎಲ್ಲರೂ ನಮಗೆ ಸಹಕಾರ ಕೊಡಬೇಕಂತೇಳಿ ಈ ಮೂಲಕ ಅದು ಅದು ಪ್ರತ್ಯೇಕವಾಗಿ ನ್ಯಾಷನಲ್ ಹೈವೇ ಅವರು ಇವಾಗ ಹೆಚ್ಚಾಗಿ ತೊಂದರೆ ಕೊಡುವಿರೋದು ನ್ಯಾಷನಲ್ ಹೈವೇ ಅವರು. ಯಾಕೆ ಈ ಥರ ಮಾಡ್ತಾರೆ ಅಂದರೆ ನಮಗೆ ಗೊತ್ತಾಗೋದಿಲ್ಲ. ಹತ್ತಿರದ ಕೇರಳದಲ್ಲಿ ಹೋದರೆ ಸರ್ವಿಸ್ ರೋಡ್ ಫಸ್ಟ್ ಮಾಡಿದ್ದಾರೆ, ಇಲ್ಲಿ ಯಾಕೆ ಈ ಥರ ಮಾಡಿಲ್ಲ ಅಂತೇಳಿ ಚರಂಡಿ ಮತ್ತು ಸರ್ವಿಸ್ ರೋಡು. ಮೊನ್ನೆ ಮಂಗಳೂರಲ್ಲಿ ಪಂಪೆಲಲ್ಲಿ ಒಂದು ನೀರು ಹೋಗುವಾಗ ಒಂದು ತೋಡಿನ ಒಂದು ಒಂದು ಹೂಳತ್ತುವಂಥ ಒಂದು ಕಾರ್ಯಕ್ರಮವನ್ನೇ ಮಾಡಲಿಲ್ಲ. ಮೊನ್ನೆ ನೀರು ನಿಂತ ನಂತರ ಆ ಕಾರ್ಯಕ್ರಮವನ್ನು ಮೊನ್ನೆ ಮಾಡಿದರು. ಅದು ಅದೇ ರೀತಿ ನಮ್ಮ ಇಲ್ಲಿಂದ ಪಲ್ಲಂಗಿತ್ತಲಿಂದ ಬಟ್ಟಪ್ಪಾಡಿ ತನಕ ರಾಷ್ಟ್ರ ನಮ್ಮದು ರಾಜ್ಯ ಕಾಲುವೆ ಇದೆ. ಆ ಕಾಲುವೆಯ ಒಂದು ಹೂಳೆತ್ತುವ ಕಾರ್ಯ ಇದನ್ನು ಸಹ ನಾವು ಎನ್ ಎ ಎಮ್ ಐಗೆ ಕೊಟ್ಟಿದ್ದೇವೆ, ಮೈನರ್ ಇರಿಗೇಷನಿಗೆ. ಆ ಕಾಮಗಾರಿಯನ್ನು ಸಹ ಈ ತನಕ ಮಾಡಿಲ್ಲ. ಅದರ ಬಗ್ಗೆಯೂ ನಾನು ನಿಮ್ಮ ಮಾಧ್ಯಮ ಮೂಲಕ ನಾನು ಗಮನ ಹರಿಸ್ತಾ ಇದ್ದೇನೆ.
ಅತಿವೃಷ್ಟಿ ಅನಾವೃಷ್ಟಿಯಿಂದ ಆಗುವಂಥ ಒಂದು ಆ, ಅಪಾಯ ಅನಾಹುತಗಳನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಯಾವ ರೀತಿ ನೀರು ಹರಿದು ಹೋಗ್ತಾ ಇತ್ತು ಆ ರೀತಿ ನೀರು ಹೋಗ್ತಾ ಇಲ್ಲ. ಈಗ ನಮ್ಮ ಸಲಾಂ ಉಚ್ಚಿಲದವರು ಹೇಳಿದ ಹಾಗೆ ಪರಿಹಾರದ ಪ್ರಶ್ನೆ ಅಲ್ಲ, ಇಲ್ಲಿ ಜನರು ಇದು ಭಯದಿಂದ ನಿದ್ರೆ ಮಾಡುವಂಥ ಪರಿಸ್ಥಿತಿ ಆಗಿದೆ. ರಾತ್ರಿ ಎಷ್ಟು ಸಮಯದಲ್ಲಿ ನೀರು ಬರ್ತದೆ ಎಂದು ಯಾರಿಗೂ ಗೊತ್ತಾಗ್ಲಿಕ್ಕಿಲ್ಲ. ಇಂಥ ಒಂದು ವ್ಯವಸ್ಥೆ ಏಕೆ ಆಗಿದೆ ಅಂದರೆ ನೀರಿನ ನೀರಿ ನೀರು ಸರಿಯಾಗಿ ಹೋಗುವಂಥ ವ್ಯವಸ್ಥೆ, ತೋಡುಗಳು ಸರಿಯಾಗಿ ಇರದೇ ಇರುವುದು ಇದಕ್ಕೆ ಒಂದು ಕಾರಣ. ಎರಡನೇದಾಗಿ ಇಲ್ಲಿರುವಂಥ ಸಾಧಾರಣ ಒಂದು ಹತ್ತು ಹದಿನೈದು ಮನೆಗಳು ಇಂಥ ಒಂದು ಸಮಯದಲ್ಲಿ ನೀರು ಅವರ ಮನೆಗಳಿಗೆ ಹೋಗ್ತದೆ ಹಾಗೂ ಅವರ ಮನೆಯ ಒಳಗಿರುವಂಥ ಯಾವುದೇ ಸಾಮಗ್ರಿ ಇರಲಿ ಎಲ್ಲ ನಷ್ಟಪಾಷ್ಟ ಉಂಟಾಗ್ತದೆ. ಅದು ಅಲ್ಲದೆ ಅವರು ಜೀವದಿಂದ ಜೀವನವನ್ನು ಸಾಗಿಸುವಂಥ ಒಂದು ಪರಿಸ್ಥಿತಿ ಆಗಿದೆ. ನಯಪಟ್ಟಣ, ಅದೇ ಪ್ರಕಾರ ಉಚ್ಚಲಗುಡ್ಡೆ ಹಾಗೂ ನಮ್ಮ ಅಜ್ಜಿನಡಕಿಂದ ಬರುವಂಥ ನೀರು, ಮತ್ತು ಅದೇ ಪ್ರಕಾರ ಇಂದು ಹೋಗುವಂಥ ಬಟ್ಟಪಾಡಿಯಲ್ಲಿರುವಂಥ ಒಂದು ಅವೈಜ್ಞಾನಿಕ ಒಂದು ಅಣೆಕಟ್ಟೆ ಏನಿದೆ, ಆ ಅಣೆಕಟ್ಟಿನ ಮೂಲಕ ನೀರು ಸರಬರಾಜು ಹೋಗುವಂಥ, ನೀರು ಹೊರಗೆ ಹೋಗುವಂಥ ವ್ಯವಸ್ಥೆಯನ್ನ ಬಂದ್ ಮಾಡಲಾಗಿದೆ. ಇದನ್ನ ಸದ್ರಿ ಪುರಸಭೆಯವರು ಅದನ್ನ ನೋಡಿಕೊಂಡು ಸರಿತಟ್ಟು ಮಾಡಿಕೊಳ್ಬೇಕು. ಎರಡನೇದಾಗಿ ಇಲ್ಲಿ ಒಂದು ಅವೈಜ್ಞಾನಿಕವಾದಂತಹ ಒಂದು ಹೆದ್ ರಾಷ್ಟ್ರೀಯ ಹೆದ್ದಾರಿ, ಇದರ ಚರಂಡಿ ಇಲ್ಲದ ವ್ಯವಸ್ಥೆ, ಒಂದು ಅಂಡರ್ ಪಾಸ್, ಅಂಡರ್ ಪಾಸ್ನಲ್ಲಿ ನೀರು ಹೋಗದಂಥ ವ್ಯವಸ್ಥೆ, ಇದನ್ನ ಸರಿಪಡಿಸಿಕೊಳ್ಳಲು ನಾವು ಮಾನ್ಯ ಜಿಲ್ಲಾಧಿಕಾರಿಯವತ್ತ, ಮಾನ್ಯ ಪುರಸಭೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಹತ್ರ, ಅಲ್ಲ ಅಧ್ಯಕ್ಷರ ಹತ್ರ ನಾವು ಇದರ ಮೂಲಕ ಮನವಿ ಮಾಡಿದೆ ಅಂತ ಹೇಳಿದ್ರೆ, ನೀರು ಹೋಗುವ ಒಂದು ವ್ಯವಸ್ಥೆಯನ್ನ ತೋಡುಗಳನ್ನ ಹೂಳೆತ್ತುವ ಮೂಲಕ ಸರಿಪಡಿಸಿಕೊಂಡು ಈ ಒಂದು ವ್ಯವಸ್ಥೆಯನ್ನ ಸರಿ ಮಾಡಿಕೊಡಬೇಕಾಗಿ ಈ ಮೂಲಕ ನಾವು ನಾಗರಿಕರ ಪರವಾಗಿ ಒತ್ತಾಯಿಸ್ತಾ ಇದ್ದೇವೆ.
ಇಲ್ಲ ಮತ್ತು ಎಲ್ಲ ಸಂಘ ಸಂಸ್ಥೆಗಳು ಇವತ್ತು ಬೀದಿಗೆ ಬಂದಂಥ ಪರಿಸ್ಥಿತಿ ಏನಂತ ಹೇಳಿದರೆ, ಯಾವ ಈ ದೇಶದ ಪ್ರಧಾನಮಂತ್ರಿಯ ಏನು ಜನರ ಭದ್ರತೆಯನ್ನು ದಿನ ದಿನ ದಿನನಿತ್ಯ ಪ್ರಚಾರ ಮಾಡುವಂಥ ಯಾವುದೇ ಒಬ್ಬ ಸಂಸದನಾಗಲಿ, ಯಾವುದೇ ಒಬ್ಬ ಮಂತ್ರಿಯಾಗಲಿ ಈ ಭಾಗದ ಈ ಅವ್ಯವಸ್ಥೆಯ ಬಗ್ಗೆ ಕಣ್ಣು ಬಿಟ್ಟು ನೋಡೋದು ದುರದೃಷ್ಟಕರ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅವೈಜ್ಞಾನಿಕ ಏನು ರಸ್ತೆ ನಿರ್ಮಾಣ ಆಗಿದೆ, ಯಾವ ರೀತಿ ಅಂಡರ್ ಪಾಸ್ ಅಂತೇಳಿ ನಮಗೆ ಏನು ಈಜು ಕೊಳವನ್ನು ಕೊಟ್ಟಿದ್ದಾರೆ, ಇಂಥ ವ್ಯವಸ್ಥೆಯು ಸರಿಸುಮಾರು ಹತ್ತು ವರ್ಷದಿಂದ ಇಲ್ಲಿ ನಡೀತಾ ಬಂದಿದ್ರು. ಇಲ್ಲಿ ಈ ಜಿಲ್ಲೆಯಲ್ಲಿ ಹದಿನೈದು ವರ್ಷದಿಂದ ಬುದ್ಧಿವಂತ ಸಂಸದರು ಇಲ್ಲಿ ಅಧಿಕಾರ ನಡೆಸಿ ಇದೀಗ ಈ ಜಿಲ್ ಈ ಜಿಲ್ಲೆಗೆ ಇನ್ನೊಂದು ಸಂಸದರನ್ನು ಕೊಡುಗೆಯಾಗಿ ಕೊಟ್ಟು ಆ ಸಂಸದರು ಈ ಭಾಗದಲ್ಲಿ ಕಣ್ಣು ತೆರೆದು ಸಹ ನೋಡದಂತಹ ಪರಿಸ್ಥಿತಿ ಉಂಟಾಗಿದೆ. ಆದ್ದರಿಂದ ನಾನು ಈ ನಾಗರಿಕ ವೇದಿಕೆಯ ಎಲ್ಲ ಜನರ ಸಮ್ಮುಖದಲ್ಲಿ ಒತ್ತಾಯ ಮಾಡುವುದು, ದಯವಿಟ್ಟು ಸಂಸದರೇ, ನಿಮ್ಮನ್ನು ಒಮ್ಮೆ ನಮಗೆ ನೋಡಲು ಇಲ್ಲಿ ಆಸೆ ಆಗ್ತಾ ಇದೆ. ನೀವು ಇಲ್ಲಿ ಈ ಜನರ ಮತವನ್ನು ಪಡೆದು ಈ ಜನರು ಅವೈಜ್ಞಾನಿಕ ರಸ್ತೆಯ ನಿರ್ಮಾಣದಿಂದ ಆಗತಕ್ಕಂಥ ಎಲ್ಲ ಕಷ್ಟ ನಷ್ಟಗಳಿಗೆ ನೀವು ಜವಾಬ್ದಾರರಾಗದೆ ಅವರ ಜೊತೆ ಕೈ ಜೋಡಿಸಿ ನಮಗೆ ಬರುವಂಥ ಎಲ್ಲ ವಿಪತ್ತುಗಳ ಆಪತ್ತನ್ನು ತಡೆಯಲು ನೀವು ಸರ್ಕಾರದಿಂದ ಯಾವ ರೀತಿ ನಮಗೆ ಅನುಕೂಲತೆ ಇದೆ ಅದೆಲ್ಲ ಅನುಕೂಲವನ್ನು ಒದಗಿಸಿ, ಇಲ್ಲಿ ಯಾವ ರೀತಿ ನಮಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೀವು ಇದ್ದಂಥ ಎಲ್ಲ ಹೊಂಡಗಳಿಗೆ ಮಣ್ಣು ತುಂಬಿಸಿ ಸರಿಸುಮಾರು ರಸ್ತೆ ಅಗಲೀಕರಣ ಮಾಡಿದ್ದೀರ ಹೊರತು ಇಲ್ಲಿ ಜನಸಾಮಾನ್ಯರು ಯಾವ ರೀತಿ ಬದುಕಬೇಕಂತಕ್ಕಂಥ ಯಾವ ನೀವು ನಿಯಮವನ್ನು ಇಲ್ಲಿ ಕೈಗೊಳ್ತಾ ಇಲ್ಲ. ಬಹಳ ಬೇಸರದ ಸಂಗತಿ. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನೂ ಒಂದು ನೂರರಿಂದ ನೂರೈವತ್ತು ಮನೆ ಒಂದು ಅತಂತ್ರ ಸ್ಥಿತಿಯಲ್ಲಿ ಬದುಕುವಂತ ಪರಿಸ್ಥಿತಿ ಆಗ್ಬೇಕಿದ್ರೆ ಇನ್ನು ಇದರಿಂದ ಆ ಕಡೆ ಇರುವಂತಹ ಪರಿಸ್ಥಿತಿ ಏನಾಗ್ಬೋದು? ನಾವು ನಮ್ಮ ಇಲ್ಲಿಯ ಸ್ಥಳೀಯ ಕೌನ್ಸಿಲರ್ಗಳು ನಿರಂತರವಾಗಿ ಅರ್ಜಿಯ ಮೇಲೆ ಅರ್ಜಿಯನ್ನು ಇಡ್ತಾ ಇದ್ದಾರೆ, ನಮಗೆ ಗೊತ್ತಿದೆ. ನಮ್ಮ ಶಾಸಕರ ಮನವಿಯನ್ನು ಕೂಡ ಲಗತ್ತಿರಿಸಿ ಕೊಟ್ಟಿದ್ದಾರೆ ಅಂತೇಳಿ ನಮ್ಮ ಇನ್ನೊಂದು ಕೌನ್ಸಿಲರ್ ನಮಗೆ ಹೇಳಿದರು. ಆದರೆ ಇದಕ್ಕೆ ನಾವು ಹೇಳುದು, ಮಾನ್ಯ ಜಿಲ್ಲಾಧಿಕಾರಿಯವರು ತಕ್ಷಣ ಒಂದು ಮೀಟಿಂಗ್ ಅನ್ನು ಕರೆದು ನಮ್ಮ ಇಲ್ಲಿಯ ಸಮಸ್ಯೆಯನ್ನು ಬಗೆಹರಿಸಬೇಕು. ನಮಗೆ ಇದಾಗಲೇ ಒಂದು ನಮ್ಮ ಇಲ್ಲಿಯ ಏನು ಸಂಸದರಿದ್ದಾರೆ, ನಮಗೆ ಒಂದು ಈಜುಕೊಳವನ್ನು ಕೊಟ್ಟಿದ್ದಾರೆ. ದಯವಿಟ್ಟು ಆ ಈಜುಕೊಳವನ್ನು ಬಂದ್ ಮಾಡಿ ನಮಗೆ ಏನು ಅಂಡರ್ ಪಾಸ್ ಇದೆ ಆ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತೇಳಿ. ಯಾವುದೇ ಒಂದು ವಿಪತ್ತು ಕಾಲ ಬರು ಬಂದ ನಂತರ ನಾವು ಎಚ್ಚೆತ್ತುಕೊಳ್ಳುವುದಕ್ಕಿಂತ ಬರುವಂತ ಮೊದಲೇ ನಾವು ಎಚ್ಚೆತ್ತುಕೊಂಡು ನಿಮಗೆ ಮತ ಕೊಟ್ಟಂತ ಮತದಾರರನ್ನು ಗಮನದಲ್ಲಿಟ್ಟುಕೊಂಡು ಇಲ್ಲ ಅಲ್ಲದಿದ್ದರೂ ಒಂದು ಸಾಮಾಜಿಕ ಒಂದು ನ್ಯಾಯವಾದ ಕಳಕಳಿಯಿಂದ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ನಮಗೆ ನೀವು ಇಲ್ಲಿ ಬದುಕುವಂತ ಒಂದು ಹಕ್ಕನ್ನು ಕಲ್ಪಿಸಿ ನಾವು ಭಯಭೀತರಾಗಿ ಬದುಕಲು ನಮಗೆ ಅವಕಾಶ ಮಾಡಿಕೊಡ್ಬೇಕೆಂದ್ರೆ ಮಾನ್ಯ ಜಿಲ್ಲಾಧಿಕಾರಿಯವರ ಮತ್ತು ಇನ್ನೊಮ್ಮೆ ಸಂಸದರ ಜೊತೆ ವಿನಂತಿ ಮಾಡುತ್ತಾ ಇಲ್ಲಿ ನೆರೆದಂತ ಎಲ್ಲ ಜನರ ಪರವಾಗಿ ನಾನು ಆಗ್ರಹಿಸ್ತಾ ಇದ್ದೇನೆ.
ಅಜ್ಜಿನಡ್ಕದ ಇತಿಹಾಸದಲ್ಲಿಯೇ ಅಂತ ಇಂಥ ಒಂದು ನೆರೆಯ ನೀರು ನಾವು ನೋಡಲಿಲ್ಲ. ಐವತ್ತು ವರ್ಷದ ಇತಿಹಾಸದಲ್ಲಿ ನಾವು ಇಂಥ ಒಂದು ನೀರನ್ನು ನೋಡಲೇ ಇಲ್ಲ. ಅಂಥ ಒಂದು ಪರಿಸ್ಥಿತಿ ಇವಾಗ ಅಜ್ಜಿನಡ್ಕದ ಜನತೆಗೆ ಬಂದಿದೆ. ಮತ್ತೆ ಅಂತ ಹೇಳಿದರೆ ಇವಾಗ ನೀರು ಹೋಗುವ ಜಾಗವನ್ನೆಲ್ಲ ಬಂದ್ ಮಾಡಿ ಇಲ್ಲಿ ಸುತ್ತಮುತ್ತಲೂ ಇದು ಆದ ಕಾರಣವೇ ಇದಕ್ಕೆ ಈ ನೆರೆ ಬರಲಿಕ್ಕೆ ಕಾರಣ ಅಂತೇಳಿ ಎಲ್ಲ ನಾಗರಿಕರ ಒಂದು ಅಭಿಪ್ರಾಯ ಇದೆ. ಅದಕ್ಕೆ ಇವಾಗ ಸೇತುವೆ ಸೇತುವೆ ಕೂಡ ಅಲ್ಲಿ ಸರಿಯಾಗಿಲ್ಲ. ಸೇತುವೆ ಅಲ್ಲಿ ಅಲ್ಲಿ ಮತ್ತೆ ಮೇಲಿನಿಂದ ಕೆಳಗೆ ತನಕ ಎಲ್ಲ ಬ್ಲಾಕ್ ಆಗ್ತಾ ಹೋಗ್ತಾ ಉಂಟು. ನೀರು ಸರಿಯಾಗಿ ಹೋಗುವ ವ್ಯವಸ್ಥೆ ಇರ ಇಲ್ಲದೆ ಇರುವುದರಿಂದ ಈ ನೀರು ಮೇಲಿನ ನೀರು ಬಂದು ಅಲ್ಲಿ ಬ್ಲಾಕ್ ಆಗಿ ಅಲ್ಲಿ ಎಲ್ಲ ಮನೆಗೆ ತುಂಬ ಮನೆಯೆಲ್ಲ ಹಾನಿಯಾಗಿದೆ. ತುಂಬ ಮನೆಗೆಲ್ಲ ಎಷ್ಟೆಲ್ಲ ಪೀಠೋಪಕರಣ ಎಲ್ಲ ನಾಶ ನಷ್ಟದಲ್ಲಿ ಹೋಗ್ತಾ ಉಂಟು. ಅದಕ್ಕೆ ಬೇಕಾಗಿ ಶಾಶ್ವತ ಒಂದು ಪರಿಹಾರ ಸರ್ಕಾರದಿಂದ ಮಾಡಿಕೊಡ್ಬೇಕಂತ ಹೇಳಿ ನಾಗರಿಕರ ಅಭಿಪ್ರಾಯ ಇದೆ. ಎಲ್ಲ ಅಧಿಕಾರಿಗಳು ಬಂದು ಅದನ್ನು ನೋಡಿ ಅದಕ್ಕೆ ಬೇಕಾದ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕಂತ ಹೇಳಿ ಡಿ ಸಿ ಜಿಲ್ಲಾಧಿಕಾರಿ ಹಾಗೂ ಇತರ ಎಲ್ಲ ರಾಜಕೀಯ ನಾಯಕರುಗಳಿಗೆ ಮತ್ತು ಎಲ್ಲ ಅಧಿಕಾರಿಗಳಿಗೆ ಮನವಿ ಮಾಡ್ತಾ ಇದ್ದೇನೆ. ನಾಗರಿಕರ ಪರವಾಗಿ ನಾನು ಅದೇ ರೀತಿ ನಮ್ಮ ಅಜ್ಜಿನಡ್ಕ ಪರಿಸರದಲ್ಲಿ ಬಹುತೇಕ ಚರಂಡಿ ವ್ಯವಸ್ಥೆ ಇಲ್ಲ. ಎಲ್ಲ ರೋಡಲ್ಲಿಯೇ ಮತ್ತು ಮನೆ ಎಲ್ಲ ಮನೆ ಸುತ್ತಮುತ್ತಲೇ ಎಲ್ಲ ನೀರು ಹೋಗುವಂಥ ಇದು ಪರಿಸ್ಥಿತಿ ಇಲ್ಲಿ ಕಾಣ್ತಾ ಉಂಟು. ಹಲವಾರು ಮನೆಗಳ ನಾಶ ನಷ್ಟ ಉಂಟಾಗಿದೆ, ಎಲ್ಲರಿಗೂ ಗೊತ್ತುಂಟು. ಎಲ್ಲ ನಾಗರಿಕರು ಭಯಭೀತಿಯಲ್ಲಿದ್ದಾರೆ ಇವಾಗ. ಎಲ್ಲ ಇನ್ನು ಮುಂದೆ ಬರುವ ಈ ಸಮಯದಲ್ಲಿ ಮುನ್ನೆ ಇನ್ನು ಮುಂದಕ್ಕೆ ಅದು ಬಾರದಂತೆ ಸರ್ಕಾರ ಅದನ್ನು ಇದು ವಹಿಸಿ ಅದಕ್ಕೆ ಒಂದು ಪರಿಹಾರ ಮಾಡಿ ಕೊಡಬೇಕಂತ ಹೇಳಿ ಜಿಲ್ಲಾಧಿಕಾರಿ ಹಾಗೂ ಎಲ್ಲ ಅಧಿಕಾರಿಗಳನ್ನ ನಾವು ವಿನಂತಿ ಮಾಡ್ತಾ ಇದ್ದೇನೆ.
Someshwara Uchila ನಾವೊಂದು ನೆರೆಯ ಭೀತಿಯಲ್ಲಿ ನಲಗುವಂಥ ಊರು ಅಂತ ಹೇಳ್ಬೋದು. ಯಾಕೆಂತ ಹೇಳಿದ್ರೆ ಇಲ್ಲೊಂದು ರಾಷ್ಟ್ರೀಯ ಹೆದ್ದಾರಿಯವರು ನನ್ನ ಅಂಡರ್ ಪಾಸ್ ಕೊಟ್ಟಿದ್ದಾರೆ. ಅಂಡರ್ ಪಾಸಲ್ಲಿ ಒಂದು ಐದು ಸೆಂಟಿಮೀಟರ್ ಮಳೆ ಬಂದರೂ ಕೂಡ ಅಂಡರ್ ಪಾಸಲ್ಲಿ ನೀರು ತುಂಬ್ತದೆ. ನೀರು ತುಂಬಿದ ನಂತರ ಅಲ್ಲಿ ಇರುವ ಹತ್ತಿರದಲ್ಲಿರುವಂತಹ ಕನ್ನಡ ಮೀಡಿಯಮು ಶಾಲೆ, ಆಂಗ್ಲ ಮಾಧ್ಯಮ ಶಾಲೆ, ಮದ್ರಸಗಳಿಗೆ ಹೋಗುವಂಥ ಮಕ್ಕಳು ಅಂಡರ್ ಪಾಸಿಂದ ಹೋಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾವುದೇ ವೆಹಿಕಲ್ ಅಂಡರ್ ಪಾಸಿಂದ ಹೋಗ್ತಾ ಆಗ್ತಾ ಇಲ್ಲ, ಸಾಕ್ತಾ ಇಲ್ಲ. ಆ ಮಕ್ಕಳು ಮತ್ತೆ ರಾಷ್ಟ್ರೀಯ ಹೆದ್ದಾರಿ ದಾಟಬೇಕಾಗ್ತದೆ. ರಾಷ್ಟ್ರೀಯ ಹೆದ್ದಾರಿ ದಾಟುವಾಗ ಹೈ ಸ್ಪೀಡಾಗಿ ಹೋಗುವಂಥ ವಾಹನಗಳ ಮಧ್ಯದಲ್ಲಿ ಸಿಲುಕಿ ಏನಾದರೆ ಅನಾಹುತಗಳಿಗೆ ಕಾರಣವಾದರೆ ರಾಷ್ಟ್ರೀಯ ಹೆದ್ದಾರಿಯವರು ಅದರ ಹೊಣೆ ಹೊತ್ತುಕೊಳ್ಬೇಕಾಗ್ತದೆ. ಆದ ಕಾರಣ ನಮ್ಮ ಊರಿಗೆ ಯಾಕೆ ಈ ಥರ ಒಂದು ಮಳೆ ಬಂದಾಗ ನೆರೆ ಬರ್ತಾ ಇದೆ ಅಂತ ಹೇಳಿದರೆ, ಇಲ್ಲಿಯೇ ಇರುವಂತಹ ರಾಜ ಕಾಲುವೆ ಆ ಚರಂಡಿಗಳು ಅದು ಕಸಕಡ್ಡಿಯಿಂದ ತುಂಬಿ ಅಲ್ಲಿ ದೊಡ್ಡ ದೊಡ್ಡ ಮರಗಳು ಬೆಳೆದು ಬಂದು ಗಿಡಗಳು ತುಂಬಿಕೊಂಡು ಅದರಲ್ಲಿ ತೆಂಗಿನ ಮರದ ಗರಿಗಳು ತುಂಬಿಕೊಂಡು ಆ ನೆರೆ ನೀರು ಹೋಗದಂಥ ಒಂದು ಪರಿಸ್ಥಿತಿಗೆ ಆಗಿರ್ತದೆ. ಆದ ಕಾರಣ ಮಾನ್ಯ ಡಿ ಜಿಲ್ಲಾಧಿಕಾರಿಯವರು, ಮಾನ್ಯ ಉಸ್ತುವಾರಿ ಸಚಿವರು, ಮಾನ್ಯ ನಮ್ಮ ಗೌರವಾನ್ವಿತ ಶಾಸಕರು ನಮ್ಮ ಕಡೆ ಸ್ವಲ್ಪ ಗಮನ ಹೊತ್ತುಕೊಂಡು ನಮ್ಮಲ್ಲಿ ನೀವು ಅಧಿಕಾರಿಯನ್ನು ಕಳಿಸಿಕೊಟ್ಟು ನಮ್ಮ ಏನೆಲ್ಲ ತೊಂದರೆಗಳಿವೆ ಅದನ್ನು ಪರಿಶೀಲನೆ ಮಾಡಿಕೊಂಡು ನಮಗೊಂದು ವರದಾನ ಮಾಡಿ ಕೊಡಬೇಕಾಗಿ ಕೇಳಿಕೊಳ್ತಾ ಇದ್ದಾನೆ. ನಮಗೆ ಮಳೆಯ ನೀರಿನಿಂದ, ನೆರೆಯ ನೀರಿನಿಂದ ಮುಕ್ತಿ ಆಗಬೇಕು. ಯಾಕೆಂತ ಹೇಳಿದ್ರೆ ರಾತ್ರಿ ಹೊತ್ತಲ್ಲಿ ಮನೆಗೆ ನೀರು ಬಂದಾಗ ನಾವು ತುಂಬ ನಷ್ಟವನ್ನು ಅನುಭವಿಸಿದ್ದೇವೆ. ಸರ್ಕಾರದಿಂದ ಸಿಕ್ಕಿದಂಥ ಐದು ಸಾವಿರ ರೂಪಾಯಿ ಯಾವ ಲೆಕ್ಕಕ್ಕೂ ಇಲ್ಲ. ಆದರೂ ನಾವು ಅದನ್ನು ಸರ್ಕಾರದಿಂದ ಕೊಟ್ಟಂಥ ಹಣವನ್ನು ಗೌರವದಿಂದ ತೆಕ್ಕೊಂಡುಕೊಂಡಿದ್ದು ತೆಗೆದುಕೊಂಡಿದ್ದೇವೆ. ನಾವೆಲ್ಲ ವಾಣಿಜ್ಯ ಸಂಸ್ಥೆಗಳಿಗೆ ನೀರು ತುಂಬಿದಾಗ ನಮ್ಮ ವಾಣಿಜ್ಯ ಸಂಸ್ಥೆಗೆ ಸರ್ಕಾರದ ವತಿಯಿಂದ ಯಾವುದೇ ಒಂದು ರೂಪಾಯಿ ಕೂಡ ಕೊಡಲಿಲ್ಲ. ವಾಣಿಜ್ಯ ಸಂಸ್ಥೆಯಲ್ಲಿರುವಂತಹ ವಾಹನಗಳಿಗೆ ನೀರು ತುಂಬಿ ತುಂಬ ನಷ್ಟವನ್ನಾಗಿದೆ. ಆದ ಕಾರಣ ಮಾನ್ಯ ಜಿಲ್ಲಾಧಿಕಾರಿಯವರು ಮತ್ತೊಮ್ಮೆ ನಮ್ಮ ಊರಿಗೆ ಗಮನ ಕೊಟ್ಟು ನಮ್ಮ ಊರಿನ ನೆರೆಭೀತಿಯನ್ನು ದೂರ ಮಾಡಬೇಕಾಗಿ ವಿನಂತಿ.